ನಮಸ್ಕಾರ, NRTV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನಲ್ಲಿ ಅಜ್ಜಂಪುರ ಪಟ್ಟಣದಲ್ಲಿ 5ನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಅದ್ಧೂರಿಯಾಗಿ ಹಮ್ಮಿಕೊಳ್ಳಲಾಗಿದೆ. ನಾವು ಈಗ ಕಾಣ್ತಿರುವಂತಹ ಚಿತ್ರ ಮೆರವಣಿಗೆಯ ಚಿತ್ರವನ್ನು ನೋಡ್ತಾ ಇದ್ದೇವೆ. ಈ ಒಂದು ಚಿತ್ರವು ಮೆರವಣಿಗೆಯು ಕಿಲ್ಲಮ್ಮ ಟೆಂಪಲ್ ಇಂದ ಆರಂಭವಾಗಿ ಶ್ರೀ ಬೀರಲಿಂಗೇಶ್ವರ ಅಂದ್ರೆ ಸಮಾರಂಭ ನಡೆಯುವ ಸ್ಥಳಕ್ಕೆ ಸಾಗಿ ಬಂದ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಈ ಒಂದು ಮೆರವಣಿಗೆಯಲ್ಲಿ ಅಪಾರವಾದಂತಹ ಕನ್ನಡಾಭಿಮಾನಿಗಳು ಹಾಗೆ ಸಾಹಿತ್ಯಾಸಕ್ತರು ಭಾಗವಹಿಸುವ ಮೂಲಕವಾಗಿ ಈ ಒಂದು 5ನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಎಲ್ಲರೂ ಸಹ ಸಾಕ್ಷಿಯಾಗಿದ್ದಾರೆ. ಮೆರವಣಿಗೆಯುದ್ದಕ್ಕೂ ಸಹ ಕನ್ನಡದ ಬಾವುಟಗಳನ್ನು ಹಾರಿಸುವ ಮೂಲಕವಾಗಿ ಹಾಗೆ ಒಂದು ವಾದ್ಯಗಳನ್ನು ನುಡಿಸುವ ಮೂಲಕವಾಗಿ ಕುಂಭದೊಂದಿಗೆ ಒಂದು ಸಾಗಿ ಬಂದ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಈ ಒಂದು ಸಮಾರಂಭದ 5ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಿ ಅಜ್ಜಂಪುರ ಮಂಜುನಾಥ್ ಅವರನ್ನು ಆಯ್ಕೆ ಮಾಡುವ ಮೂಲಕವಾಗಿ ಅವರನ್ನ ಒಂದು ಬೆಳ್ಳಿ ರಥದಲ್ಲಿ ಅಂತಂದ್ರೆ ಜಿಲ್ಲಾಧ್ಯಕ್ಷರಾದ ಸೂರ್ಯ ಶ್ರೀನಿವಾಸ್ ಅವರು, ಹಾಗೆ ಸ್ವಾಗತ ಅಧ್ಯಕ್ಷರಾದಂತಹ AT Srinivas ಅವರು, ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾದಂತಹ ಮಂಜುನಾಥ್ ಅಜ್ಜಂಪುರ ಅವರನ್ನ ಒಂದು ಬೆಳ್ಳಿ ರಥದ ಮೂಲಕ ಒಂದು ಮೆರವಣಿಗೆ ಮಾಡುವ ಮೂಲಕವಾಗಿ ಈ ಒಂದು ಮೆರಗನ್ನು ತಂದುಕೊಟ್ಟಿದೆ ಎಂದು ಹೇಳಬಹುದಾಗಿದೆ. ಈ ಒಂದು 5ನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಸಮ್ಮೇಳನ ಅಧ್ಯಕ್ಷರಾದಂತಹ ಮಂಜುನಾಥ್ ಅಜ್ಜಂಪುರ ಅವರು ಉದ್ಘಾಟಿಸಿದ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದಂತಹ ಸೂರ್ಯ ಶ್ರೀನಿವಾಸ್ ಅವರು, ಹಾಗೆ ಎಚ್ ಚಂದ್ರಪ್ಪನವರು, ಎಸ್ ಚಂದ್ರಪ್ಪನವರು, ಕಾಂತರಾಜ್ ಅವರು, ಇತರರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಹಾಗೆ ಅಜ್ಜಂಪುರ ಪಟ್ಟಣ ಪಂಚಾಯತಿ ಎಲ್ಲ ಸರ್ವ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಕನ್ನಡ ತಾಯಿಯ ಭುವನೇಶ್ವರಿ ಒಂದು ಭಾವಚಿತ್ರಕ್ಕೆ ತಾಲೂಕು ದಂಡಾಧಿಕಾರಿಗಳಂತ ವಿನಯ್ ಸಾಗರ್ ಅವರು ಪುಷ್ಪ ನಮನವನ್ನ ಸಲ್ಲಿಸುವ ಮೂಲಕವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ.
ದೇವಸ್ಥಾನದಲ್ಲಿ ಕೂಡ ಅವರ ರೀತಿ ಒಂದು ಕಲೆಯ ಒಂದು ಸಾಲು ಸಾಲು ಪೇಂಟಿಂಗ್ಸ್ ಏನಿತ್ತು ಅದನ್ನು ಮಾಡಿಸಿದ್ರು. ವಿಶೇಷ ಇದು. ಹಿಂದೆ ವಿಶ್ವನಾಥ್ ಅಂತ ಒಬ್ಬರು ಬಹಳ ಅದ್ಭುತವಾಗಿ ಇಂಡಿಯನ್ ಇಂಕಲ್ಲಿ ಬರೀತಾ ಇದ್ರು. ನನಗೆ ನೆನಪಿದೆ, ಯಾರೇ ನಮ್ಮೂರಿಗೆ ಬರಲಿ ಅವ್ರ ಮೂಲಕ ಸನ್ಮಾನ ಪತ್ರಗಳನ್ನ ಬರೆಸಲಾಗ್ತಾ ಇತ್ತು. ತುಂಬಾ ಚೆನ್ನಾಗಿ ಬರೆಯೋರು. 1961ರಲ್ಲಿ ರಾಜ್ಕುಮಾರ್ ಅವರು ನಮ್ಮ ಅಜ್ಜಂಪುರಕ್ಕೆ ಬಂದಿದ್ದರು, ನನಗೆ ನೆನಪಿದೆ. ಅವರಿಗೆ ಈ ವಿಶ್ವನಾಥ್ ಅವರು ಇಂಡಿಯನ್ ಇಂಕಲ್ಲಿ ಏನು ಬರೆದಿದ್ರು ಆ ಸನ್ಮಾನ ಪತ್ರವನ್ನು ಕೊಟ್ಟರು. ಅವರು ಬಹಳ ದೊಡ್ಡ ನಟ, ಬಹಳ ದೊಡ್ಡ ಗಾಯಕ. ಅದ್ರ ಜೊತೆಯಲ್ಲಿ ಅದ್ಭುತವಾದ ಒಂದು ಕಲಾ ರಸಿಕತೆ ಅವರಲ್ಲಿತ್ತು. ಅವರು ತುಂಬಾ ಮೆಚ್ಕೊಂಡ್ರು. ನಾನು ಮುಂದೆ ನನ್ನ ವೃತ್ತಿ ನಿಮಿತ್ತ 1979ರಲ್ಲಿ ನಾನು ಚೆನ್ನೈಗೆ ಹೋದಾಗ ಅಲ್ಲಿ ಅವರ ಒಂದು ಗಾಯನದ ಒಂದು ಧ್ವನಿ ಮುದ್ರಣಕ್ಕೆ ಹೋಗಿದ್ದೆ. ಅಲ್ಲಿ ಯಾವೂರು ಅಂತ ಹೇಳಿದ ತಕ್ಷಣ, ಅಜ್ಜಂಪುರ ಅಂದ ತಕ್ಷಣ ತುಂಬಾ ಸಂತೋಷಪಟ್ಟರು. ಹೇಳಿದ್ರು, ನಿಮ್ಮೂರಲ್ಲಿ ಏನು ಒಂದು ಸನ್ಮಾನ ಪತ್ರವನ್ನು ಕೊಟ್ಟರು, ನಾನದನ್ನ ನನ್ನ ಮನೆಯ ಪಡಸಾಲೆನಲ್ಲಿ ಹಾಕೊಂಡಿದ್ದೀನಿ ಹಾಗೆ ಅಂತ. ಈ ರೀತಿ ಅದ್ಭುತ ಅಜ್ಜಂಪುರ ಅನ್ನೋ ಹೆಸರಲ್ಲಿ ಒಂದು ಬಹಳ ವಿಶೇಷವಾದ ಒಂದು ಶಕ್ತಿ ಇದೆ ಹಾಗೆ ಅಂತ ಹೇಳ್ಬೋದು. ಆನಂದರ ಬಗ್ಗೆ ಹೇಳಿದ್ರು, ಅದೇ ರೀತಿ ಅಜ್ಜಂಪುರ ಕೃಷ್ಣಸ್ವಾಮಿ ಅವ್ರ ಬಗ್ಗೆ ಹೇಳಿದ್ರು. ಈ ರೀತಿ ಸೂರಿ ಅಜ್ಜಂಪುರ ಅಂದ ತಕ್ಷಣ ಬಹಳ ಆಶ್ಚರ್ಯ ಪಡೋಂಥದ್ದು ಹೇಳಿದ್ರು, ನಿಮ್ಮೂರಲ್ಲಿ ಜಗಲಿ ಮೇಲೆ ಕೂತು ಮಾತಾಡುವಂಥವ್ರು ಕೂಡ ಅದ್ಭುತವಾದ ವಿಮರ್ಶಕರು ಹಾಗೆ ಅಂತ. ಅದನ್ನು ಕೂಡ ಕೇಳಿ ನನಗೆ ತುಂಬಾ ಆಶ್ಚರ್ಯ ಆಯಿತು, ಸಂತೋಷ ಆಯಿತು. ಏನೊಂದು ಕಲಾ ಸೇವಾ ಸಂಘ ಇತ್ತು, ಬಹಳ ದೊಡ್ಡ ಒಂದು ಕೊಡುಗೆ ಅದರದ್ದು. ಇವತ್ತು ಅದಕ್ಕೆ ಒಂದು ಪುನಶ್ಚೈತನ್ಯವನ್ನು ಕೊಡಬೇಕು ಅನ್ನೋ ಮಾತು ಬರ್ತಾ ಇದೆ. ಅದೇ ರೀತಿಯ ಕಟ್ಟಡಗಳಿಗೂ ಕೂಡ ಒಂದು ಪುನಶ್ಚೈತನ್ಯ ಸಿಕ್ಕಬೇಕು ಹಾಗೆ ಅಂತ. ಆದರೆ 60-70 ವರ್ಷಗಳ ಹಿಂದೆ ಅದ್ಭುತವಾದ ಒಂದು ಅಮೆಚೂರ್ ಹವ್ಯಾಸಿ ಕಲಾವಿದರಿಗೆ ಒಂದು ಸ್ಪರ್ಧೆಗಳನ್ನು ಏರ್ಪಡಿಸ್ತಾ ಇದ್ರು. ಇದು ಕೂಡ ಎಲ್ಲಿ ಹೋದ್ರೂ ಕೂಡ ಅಜ್ಜಂಪುರ ಆದ ತಕ್ಷಣ ಕಲಾಸೇವಾ ಸಂಘ, ಕಲೆ, ಸಾಹಿತ್ಯ, ನೃತ್ಯ ಈ ಒಂದು ಕ್ಷೇತ್ರದಲ್ಲಿ ಜ್ಞಾಪಿಸ್ಕೊಳ್ತಾ ಇದ್ರು. ನಮಗೆಲ್ಲ ಗೊತ್ತೇ ಇದೆ ಯಾವ ರೀತಿ ಅನೇಕ ಕಲಾವಿದರು ಅಜ್ಜಂಪುರಕ್ಕೆ ಬಂದು ಹೋದರು, ಬಹಳ ದೊಡ್ಡ ಹೆಸರನ್ನು ಪಡೆದರು ಹಾಗೆ ಅಂತ ಅವರೆಲ್ಲರೂ ಕೂಡ ನೆನೆಸ್ಕೊಳ್ತಾ ಇದ್ರು. ನಮಗೆ ಅಜ್ಜಂಪುರ ದರ್ಶನ ಸಿಕ್ಕಾಗ ಅವರು ತಮ್ಮ ಅಭಿನಯವನ್ನ ಅವರೆಲ್ಲರೂ ಕೂಡ ಉತ್ತಮಪಡಿಸ್ಕೊಂಡ್ರು. ಇದು ಕೂಡ ಬಹಳ ವಿಶೇಷ. ಇದು ಅಜ್ಜಂಪುರ
5ನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಸಮ್ಮೇಳನದ ಪರವಾಗಿ ತರೀಕೆರೆ ತಾಲೂಕಿನ ಶಾಸಕರಾದಂತಹ GS ಶ್ರೀನಿವಾಸರನ್ನ ಹೃದಯ ಸ್ಪರ್ಶಿಯಾಗಿ ಸನ್ಮಾನವನ್ನ ಮಾಡಲಾಗಿದೆ. ಇದೇ ಸಂದರ್ಭದಲ್ಲಿ ಅಜ್ಜಂಪುರದಲ್ಲಿ ನೆಲಕಂಡಂತಹ ಕಲಾಶ್ರೀ ರಂಗಮಂದಿರ ಸಂಪೂರ್ಣವಾಗಿ ಹಾಳಾಗ್ತಿರುವುದನ್ನು ಕಂಡು ಈ ಒಂದು ರಂಗಮಂದಿರವನ್ನ ಪುನಶ್ಚೇತನ ಮಾಡಬೇಕೆಂದು ಕಮಿಟಿಯ ಪರವಾಗಿ ಅವರಲ್ಲಿ ವಿನಂತಿ ಮಾಡಿಕೊಂಡರು. ಈ ಒಂದು ವಿನಂತಿಯನ್ನು ಸ್ವೀಕರಿಸಿದ ಶಾಸಕರು ಈ ರೀತಿಯಾಗಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದಾರೆ.
ಕ್ಷಮೆಯಾಚಿಸ್ತಾ, ನಮ್ಮ ಕ್ಷೇತ್ರದಲ್ಲಿ ಈ ಕಲೆ, ಸಾಹಿತ್ಯ ಇಂಥವಕ್ಕೆಲ್ಲದಕ್ಕೂ ಹೆಚ್ಚಿನದಾಗಿ ಯಾವ್ದಾದ್ರು ಕೊಡುಗೆಯನ್ನ ಕೊಟ್ಟಿದ್ದಾರೆ ಅಂದರೆ ಅದು ಅಜ್ಜಂಪುರ. ನಿಮಗೆ ಭಗವದ್ಗೀತೆ ಪ್ರವಚಕರು ಅವರು ಮಗ ಅಲ್ಪ ಅವರು ಇಲ್ಲಿ ಮಠ ಮಾಡ್ಕೊಂಡಿದ್ರು. ಮತ್ತು ಸುಬ್ರವರು ಗ್ರೇಟ್ ಇಂಡಿಯನ್ ಸರೇಟ್ ಅವರು ಕೂಡ ಇದೇ ಊರನ್ನು. ಶೆಟ್ರು ಸಿದ್ದಪ್ಪ ದಾನಿಗಳು ಇವತ್ತೆಲ್ಲ ಶಾಲೆಗಳು ಶೆಟ್ರು ಸಿದ್ದಪ್ಪ ಶಾಲೆ ಬಂದಿದ್ದೀನಿ, ಜನವೇ ಬಂದಿಲ್ಲ ಅಂತೇಳಿ ಬೇಜಾರಾಗ್ಬೇಡ್ರಿ. ಇಲ್ಲಿರೋರೇ ಕ್ವಾಲಿಟಿ ಜನ.
ಅಜ್ಜಂಪುರ ಒಂಥರ ರಾಕೆಟ್ ರೀತಿ ಬೆಳೀತಾ ಇದೆ. ನಾವು ತಾಲೂಕು ಮಾಡೋದಕ್ಕೆ ಮುಂಚೆ ಏನ್ ರೇಟ್ ಇತ್ತು ಅಡಿಗೆ, ಈಗ ಒಂದು 10 ಪಟ್ಟು 20 ಪಟ್ಟು ಜಾಸ್ತಿ ಆಗಿದೆ. ಏನ್ ನಟರಾಜ್ ರೇಟು ವ್ಯಾಲ್ಯೂದು? ಈಗ ಅಲ್ಲೊಂದು ರೋಡ್ ಮಾಡ್ತಾ ಇದ್ದೀನಿ. ಎಲ್ಲಿ ನಾನು ಒಂದು ತುತ್ತು ಜಾಸ್ತಿ ಕೊಟ್ಟಿರೋದು ತರೀಕೆರೆಗಿಂತ ಅಜ್ಜಂಪುರಕ್ಕೆ ಹಿಂದೆ ಕೊಟ್ಟಿದ್ದೀನಿ. ಈಗಲೂ ಕೂಡ ಕೋಟಿ ಕೋಟಿಗಟ್ಟಲೆ ಅಷ್ಟು ಹಣವನ್ನ ನಾವು ರಸ್ತೆಗಳಾಗಿರ್ಬೋದು ಅವೆಲ್ಲಕ್ಕೂ ಅಭಿವೃದ್ಧಿಗೆ ಹಾಕಿದೀವಿ. ನಿಜವಾಗ್ಲೂ ಕೂಡ ಇನ್ನೂ ಕೂಡ ಅಭಿವೃದ್ಧಿ ಆಗ್ಬೇಕಾಗಿದೆ. ಹೊಸ ಹೊಸ ಎಕ್ಸ್ಟೆನ್ಷನ್ಗಳು ಬೆಳೀತಾ ಇದ್ದಾವೆ. ಇವೆಲ್ಲಕ್ಕೂ ಹೆಚ್ಚಿನ ಒತ್ತನ್ನು ಕೊಟ್ಟು ನಮ್ಮ ಚಂದ್ರಪ್ಪನವರ ಒಂದು ಕನಸು ಅದು ಅಭಿವೃದ್ಧಿ ಆಗದಲೇ ಹಾಗೆ ಶಿಥಿಲಾವಸ್ಥೆಯಲ್ಲಿದೆ, ಹಾಳಾಗ್ತಾ ಇದೆ. ಅದನ್ನ ಖಂಡಿತವಾಗಿ ನಾನು ಹೆಚ್ಚಿನ ಮುತುವರ್ಜಿ ವಹಿಸಿ ಅದನ್ನು ಅಭಿವೃದ್ಧಿ ಪಡಿಸ್ತೀನಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಇವತ್ತು ಆ ರಂಗಮಂದಿರದ ಪುನರ್ಜೀವನ ಆಗಬೇಕು ಅಂತೇಳಿ ಈಗಾಗಲೇ ಪ್ರಸ್ತಾಪ ಇಟ್ಟಿದ್ದಾರೆ. ಅದರ ಜೊತೆಯಲ್ಲಿ ನಾನು ಹೇಳ್ತಕ್ಕಂಥದ್ದು ಶ್ರೀ ಶಿವಾನಂದ ಆಶ್ರಮ, ಅದು ನಮ್ಮೂರಿನ ಒಂದು ಕಿರೀಟ ಇದ್ದಾಗೆ. ಅದು ಬಹಳ ಹಾಳಾಗಿ ಹೋಗಿದೆ. ಆಧ್ಯಾತ್ಮಿಕ ಕೇಂದ್ರ ಗೀತಾಮಿತ್ರ ಅನ್ನೋ ಪತ್ರಿಕೆ ಇವತ್ತು ಬರ್ತಾ ಇದೆ. ಭಗವದ್ಗೀತೆಯ ಪಠಣ ಹೇಳ್ತಾ ಇದ್ರು, ಪಠಣ ಮಾಡ್ತಾ ಇದ್ರು, ಪಾಠ ಮಾಡ್ತಾ ಇದ್ರು. ಅಂತ ಒಂದು ಕೇಂದ್ರ ಇವತ್ತು ನಶಿಸಿ ಹೋಗ್ತಾ ಇದೆ. ಹಾಗೆಯೇ ಅಮೃತಮಹಲ್ ಇದು ವಿಶ್ವವೇ ಆದಾಯ ಮೊಬೈಲಲ್ಲಿ ನೋಡ್ತಾ ಮಗ್ನರಾಗಿದ್ದರು. ಹಾಗೇನೆ ಟ್ರೈನ್ ಇಳಿದು ಮೆಟ್ರೋಗೆ ಹೋದೆ. ಮೆಟ್ರೋದಲ್ಲೂ ಸಹ ಎಲ್ಲರ ಕೈಲೂ ಮೊಬೈಲ್, ಒಬ್ಬರು ಹಾಗೇನೆ ಒಬ್ಬರು ಕೂತಿರ್ಲಿಲ್ಲ. ನನ್ನದೇ ಆಗಿ ನಾನು ಮೊಬೈಲ್ ಕೈ ಹಿಡ್ಕೊಂಡಿದ್ದೆ. ಇದೇನು ಸಂಸ್ಕೃತಿ, ಇದೇನು ಸೂಚಿಸುತ್ತೆ? ನಮ್ಮ ಮಕ್ಕಳಿಗೆ ಬರೆಯೋ ಅಭ್ಯಾಸನೇ ಇಲ್ಲ ಇತ್ತೀಚೆಗೆ. ಓದುವ ಅಭ್ಯಾಸ ಮತ್ತೆ ಇಲ್ಲೇ ಇಲ್ವಾ?
ಜನಿಸಿದರು. ಶ್ರೀಯುತರು ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣವನ್ನು ಅಜ್ಜಂಪುರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪಡೆದರು. ನಂತರ 1967ರಲ್ಲಿ ಎಸ್.
ನಡೆಸಿ ಹೋಗಿದ್ದಾರೆ. ಅವರು ಬಳಸಿದ್ದಂಥ ಭಾಷೆ ಯಾವುದು ಅಂತಂದರೆ ಪಾಲಿ ಭಾಷೆ. ಇವತ್ತು ನಾವು ಕನ್ನಡ ಮಾತಾಡ್ತಿದೀವಲ್ಲ, ಸುಮಾರು 2,500 ವರ್ಷಗಳ ಹಿಂದೆ ಈ ಎಲ್ಲ ಭೂಮಿನಲ್ಲಿ, ಭಾರತ ಖಂಡದಲ್ಲಿ ಬಹಳಷ್ಟು ಜನ ಮಾತಾಡ್ತಂಥ ಭಾಷೆ ಯಾವುದು ಅಂದರೆ ಪಾಲಿ ಭಾಷೆ. ಇವತ್ತು ನಾವು ನೋಡಿದರೆ ಪಾಲಿ ಭಾಷೆ ಅನ್ನೋದು ಭಾಳಷ್ಟು ಜನಕ್ಕೆ ಗೊತ್ತೇ ಇಲ್ಲ. ಇಂಥ ಒಂದು ಭಾಷೆ ಎಕ್ಸಿಸ್ಟ್ ಇತ್ತು, ಇಂಥ ಒಂದು ಭಾಷೆ ಭೂಮಿ ಮೇಲೆ ಮಾತಾಡ್ತಾ ಇದ್ರು ಅನ್ನೋದೇ ಕೂಡ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ. ಇವತ್ತು ಕೂಡ ಪಾಲಿ ಭಾಷೆ ಕರ್ನಾಟಕದಲ್ಲಿ ಯಾರೂ ಕೂಡ ಬಳಕೆಯಲ್ಲಿ ಬಳಸೋದಿಲ್ಲ. ಆದರೆ ನಾನು ಡೆಲ್ಲಿಯಲ್ಲಿ 2013ರಲ್ಲಿ UPSC ಪ್ರಿಪ್ರೇಷನಿಗೆ ಹೋದಂಥ ಸಂದರ್ಭದಲ್ಲಿ ಸುಮಾರು 5,000 ಜನ ವಿದ್ಯಾರ್ಥಿಗಳು ಪಾಲಿ ಭಾಷೆ ಬಳಸ್ತಾ ಇದ್ರು.
ಪಾಲಿ ಭಾಷೆ ಕಲಿಯೋದಕ್ಕೆ ಒಂದು ಕೋಚಿಂಗ್ ಸೆಂಟ್ರು ಹುಡ್ಕೊಂಡಿತ್ತು. ಕಾರಣ ಏನು ಅಂತಂದರೆ, IAS ಎಕ್ಸಾಮ್ನಲ್ಲಿ ಎರಡು ಆಪ್ಷನ್ನ ನಾವು ಚೂಸ್ ಮಾಡ್ಕೋಬೇಕು. Geography, polity, economy, sociology, engineering subjects ಬಂದರೆ ಇಂಜಿನಿಯರಿಂಗ್. ತಾವೆಲ್ಲ ಕೇಳಿದಿರ, ವಿಜಯಲಕ್ಷ್ಮಿ ಬಿದ್ರಿ ಮೇಡಮ್ ಅವರು ಕನ್ನಡನ ಆಪ್ಷನಲ್ ಆಗಿ ತಗೊಂಡು ಜೊತೆಗೆ ಕನ್ನಡ ಭಾಷೆಯಲ್ಲಿ ಎಕ್ಸಾಮ್ ಬರೆದು IAS clear ಮಾಡಿದ್ರು ಅಂತ ಹೇಳ್ತಾರಲ್ಲ, ಅದೇ ರೀತಿ ಒಂದು ಆಪ್ಷನಲ್ ಆಗಿ ಪಾಲಿ ಭಾಷೆಯನ್ನು ಬಳಸ್ತಾ ಇದ್ರು. ಈಸಿ. ಈ ಬೇರೆ ನೀವು ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ತಗೊಂಡು 2,500 ವರ್ಷದ ಹಿಂದೆ ಪಾಲಿ ಭಾಷೆ ಇತ್ತು. ನಂತರ ಪಾಲಿ ಭಾಷೆ ಸಂಪೂರ್ಣವಾಗಿ ನಶಿಸಿ ಹೋಯಿತು. ಆದರೆ ಏಕಾಏಕಿ ಪಾಲಿ ಭಾಷೆ ನಾವು ಓದಬೇಕು ಅಂತೇಳಿ ಸುಮಾರು 5,000 ರಿಂದ 6,000 ಜನ ಉಟ್ಕೊಂಡ್ರು. ಅದು ಕಾರಣ ಏನು ಅಂತಂತಂದ್ರೆ IAS exam. ಯಾವಾಗ ಒಂದು ಭಾಷೆ ವ್ಯಾವಹಾರಿಕ ಭಾಷೆ ಆಗುತ್ತೆ, ಯಾವಾಗ ಒಂದು ಭಾಷೆ ಆಡಳಿತ ಭಾಷೆ ಆಗುತ್ತೆ, ಆವಾಗ ಆ ಭಾಷೆ ಉಳಿಯುತ್ತೆ. ನಂತರ ಈಗ 2018ರ ನಂತರ ಪಾಲಿ ಭಾಷೆ ಈಗ ಇಂಗ್ಲಿಷ್ ವ್ಯಾಮೋಹ ಕಾರಣ ಆಗೋದಕ್ಕೆ, ಬೆಳೆಯೋದಕ್ಕೆ ಕಾರಣ ಏನು ಅಂತಂದ್ರೆ, ನಮ್ಮ ಎಲ್ಲ ಒಳ್ಳೊಳ್ಳೆ ಹೈ ಪೇಡ್ ಸ್ಯಾಲ್ರಿಗಳು ಸಿಗ್ತಾ ವ್ಯಾಮೋಹ ಉಂಟಾಗಿದೆ. ಹಾಗಾಗಿ ಎಲ್ಲಿವರೆಗೂ ಕೂಡ ಕನ್ನಡ ವ್ಯವಹಾರಿಕ ಭಾಷೆ ಸಂಪೂರ್ಣವಾಗಿ ಆಗೋದಿಲ್ಲೋ ಅಲ್ಲಿವರೆಗೂ ಕೂಡ ಕನ್ನಡಕ್ಕೆ ಒಂದು ರೀತಿ ಗಂಡಾಂತರ ಇದ್ದೇ ಇರುತ್ತೆ ಅಂತಂದು ಹೇಳ್ತಾ ಇವತ್ತಿನ ದಿನ.
ನಾನು ಆಗ್ರಹಿಸ್ತೇನೆ, ರಂಗಮಂಟಪ ಆಗ್ಲೇಬೇಕು. ಅದಕ್ಕೆ ಏನೆಲ್ಲ ಬೇಕು, ಯಾವ ಯಾವ ಪಕ್ಷನ ಎಲ್ಲ ಬಿಟ್ಬಿಡೋಣ, ಪಕ್ಕಕ್ಕೆ ನಟಣ ಕಿಟ್ಟಣ್ಣ, ನಾನು, ನೀವು, ನಮ್ಮ ವೆಂಕಣ್ಣ, ನಮ್ಮ ಸ್ನೇಹಿತರು ಸ್ವಾಮಿ ಎಲ್ಲರೂ ಸೇರ್ತಾರೆ, ರಾಜೇಂದ್ರ ಅವರಿಂದ ಗಿರೀಶ್. ನಡೀರಿ, ನಾಳೆಯಿಂದನೇ ಅದಕ್ಕೆ ಪ್ರಾರಂಭ ಕೊಡೋಣ. ACC ಇರ್ತಾರೆ, ATS ಇರ್ತಾರೆ, ಇಡೀ ಜನ ಸಮುದಾಯ, ಇಡೀ ತಾಲೂಕಿರುತ್ತೆ. ಆ ರಂಗಮಂಟಪ ಪುನರ್ಜೀವನ ಆಗ್ಲೇಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನಾನು ಆಗ್ರಹಿಸ್ತೇನೆ. ಅದು ನನ್ನೂರಿನ ಅಸ್ಮಿತೆ, ಅದು ನನ್ನೂರಿನ ಅಸ್ಮಿತೆ. ಕಲೆ, ಸಾಹಿತ್ಯ, ಸಂಗೀತಕ್ಕೆ ಅದು ಆಶ್ರಯ ತಾಣ ಆಗಬೇಕು. ಅದನ್ನ ನಾವು ನೀವೆಲ್ಲರೂ ಕೂಡ ಸೇರಿ ಮಾಡೋಣ. ಖಂಡಿತ ನನ್ನೂರು ಆಶ್ರಯಕ್ಕೆ ಮತ್ತೆ ಕಲೆ.
ಅಭಿನಂದನೆಗಳನ್ನ ಸಲ್ಲಿಸ್ತಾ, ಇವತ್ತು ಕನ್ನಡ ಸಾಹಿತ್ಯ ಉಳಿವಿಗೆ ಬೆಳೆವಿಗೆ ನಾವು ಇವತ್ತು ಇಷ್ಟೊತ್ತೆಲ್ಲ ಮಾತಾಡ್ತಾ ಇದ್ದೀವಿ. ಯಾಕೆ ಅಂತಂದರೆ ಇವತ್ತು ಸಾಂಸ್ಕೃತಿಕ ನಗರ ಅಂತ ಹೆಮ್ಮೆ ಕೀರ್ತಿಯಾಗಿದ್ದು ಅಜ್ಜಂಪುರ. ಯಾಕಪ್ಪ ಅಂತಂದರೆ ನಾವು ಹೆಚ್ಚಾಗಿ ಭಾಗವಹಿಸ್ತಿರ್ಲಿಲ್ಲ. ಅವರೆಲ್ಲರೂ ಮಾಡ್ಕೊಂಡ್ ಬಂದಿರೋದಕ್ಕೆ ಇವತ್ತು ನಾವು ಸಾಂಸ್ಕೃತಿಕ ಕಲೆ ಬೀಡು, ನಾಟಕ ಹಲವಾರು ರಂಗದಲ್ಲಿ ಮುಂದಿದೆ ಅಜ್ಜಂಪುರ ಅಂತಂದ್ರೆ ಹಿಂದಿನಿಂದ ಬೆಳೆದು ಬಂದಂತ ದಾರಿ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದ್ರ ಜೊತೆಗೆ ಇನ್ ಮುಂದೆ ಚಂದ್ರಪ್ಪ, ಈಗಲೇ ನಾನು ಅಡ್ವಾನ್ಸ್ ಆಗಿ ಹೇಳ್ತಾ ಇದ್ದೀನಿ. ಯಾಕೆ ಅಂದ್ರೆ ಉಳ್ಳವರು ಕಟ್ಟುವರಯ್ಯ ದೇವಾಲಯ ಅಂತಾರಲ್ಲ, ಆ ಶ್ರೀಮಂತಿಕೆ ಜೊತೆಗೆ ಕಲಾ ಸಾಹಿತ್ಯದ ಶ್ರೀಮಂತಿಕೆ ಅವ್ರಿಗೆ ಬೆಳಿಲಿ. ಯಾಕೆ ಅಂದ್ರೆ ಯಾವುದೇ ಕ್ಷೇತ್ರದಲ್ಲಿ ಯಾರ್ಯಾರು ಮುಂದೆ ಬರ್ತಾರೆ ಅಂತ ಯಾರಿಗೂ ಗೊತ್ತಿರಲ್ಲ.
ನಾವೆಲ್ಲ ಸಾಮಾನ್ಯವಾಗಿ ಗಾರೆ ಕೆಲಸ ಮಾಡಿ 2 ರೂಪಾಯಿ ಕೂಲಿ ಕೆಲಸಕ್ಕೆ ಹೋಗಿ ಜೀವನ ಬೆಳಿಲಿಕ್ಕೆ ಕಾರಣ ಆಗ್ತದೆ. ಯಾಕೆ ಅಂತಂದ್ರೆ ಅವ್ರ ತಂಡ ಬಹಳ ಇದೆ ಅವ್ರದ್ದು, ಅವ್ರ ಪ್ರೇಮಿಗಳು, ಅವರ ಜೊತೆ ಸ್ನೇಹಿತರು ಸಾಕಷ್ಟು ಜನ ಇದ್ದಾರೆ, ನನ್ನ ಸೇರಿಸಿ. ಹಾಗಾಗಿ ಇಂಥವೆಲ್ಲ ದೊಡ್ಡದಾಗಿ ಬೆಳಿಬೇಕು, ಹೆಮ್ಮರವಾಗಿ ಬೆಳಿಬೇಕು ಅಂತಂದ್ರೆ ಅಂತರ್ ಸಹಕಾರ ಬಹಳ ಅತಿ ಮುಖ್ಯ ಅಂತ.
ಬೇಡ, ಇದ್ರೆ ಅಳಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಇದೇ ಅಂತರಂಗ ಶುದ್ಧಿ, ಇದೇ.
ಅಜ್ಜಂಪುರದ ಹಿರಿಯ ರಂಗಕರ್ಮಿ ಹಾಗೂ ಸಂಗ್ರಹಕಾರರಾದಂತಹ ಕೃಷ್ಣಮೂರ್ತಿ ಮಾವನವರು ಅನನ್ಯ ರಂಗ ದಾಖಲೆ ಹಾಗೂ ಮಾಹಿತಿ ಕೇಂದ್ರದಲ್ಲಿ ಹಲವಾರು ದಾಖಲೆಗಳನ್ನ ಇಲ್ಲಿವರೆಗೂ ಸಾಕಷ್ಟು ಸಾವಿರಾರು ದಾಖಲೆಗಳನ್ನ ದಾಖಲೆ ಮಾಡ್ಕೊಂಡು ಬಂದಿದ್ದಾರೆ. ಇದರಲ್ಲಿ ಸದ್ಯದ ಮಟ್ಟಿಗೆ ಸಾಹಿತ್ಯಕ್ಕೆ ಅಭಿರುಚಿಯನ್ನು ಮೂಡಿಸುವಂತಹ ಬಂದಂತ ಲೇಖನಗಳನ್ನ ಇಲ್ಲಿವರೆಗೆ ಸಂಗ್ರಹ ಮಾಡಿಟ್ಟಿರೋ ಚಿತ್ರ ನೋಡ್ತಾ ಇದ್ದೇವೆ. ಇದು ಈ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನ ಆಕರ್ಷಣೀಯ ಕೇಂದ್ರವಾಗಿತ್ತು ಅಂತ ಹೇಳಬಹುದಾಗಿದೆ. ಯಾಕೆಂತಂದ್ರೆ ಹಿಂದಿನ ಕಾಲದಲ್ಲಿ ನಡೆದಂತಹ ಎಲ್ಲಾ ಒಂದು ರಂಗ ಒಂದು ಸಾಹಿತ್ಯದ ಇದ್ರ ಬಗ್ಗೆ ಇರುವಂತಹ ವಿಚಾರಗಳನ್ನ ಎಲ್ಲರೂ ಸಹ ಇರೋ ವಿಚಾರಗಳನ್ನ ಸಂಗ್ರಹಣೆ ಮಾಡಿ ಒಂದು ಕಡೆ ಅದನ್ನ ಸೇಫ್ ಆಗಿ ಇಟ್ಟಿರೋದನ್ನ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಇದನ್ನ ಈ ಒಂದು ಅನನ್ಯ ರಂಗ ದಾಖಲೆಗಳನ್ನ ಒಂದು ಶಾಸಕರಂತ GS Srinivas ಅವರು ನೋಡ್ತಾ ಇದ್ದಾರೆ. ಹಾಗೆ ಆ ಸಾಹಿತಿಗಳಾದ ಅಪೂರ್ವ ಅವರು ಸಹ ಇದನ್ನ ತದೇಕ ಚಿತ್ರಣ ನೋಡುವ ಮೂಲಕವಾಗಿ ತಮ್ಮ ಕೃತಿಗಳನ್ನ ಬಿಡುಗಡೆ ಮಾಡುವ ಮೂಲಕವಾಗಿ ಈ ಚಿತ್ರದಲ್ಲಿ ನಾವು ಕಾಣ್ತಾ ಇದ್ದೇವೆ. ಈ ಚಿತ್ರದಲ್ಲಿ ಸಾಹಿತ್ಯ ಅಭಿರುಚಿಯನ್ನ ಮೂಡಿಸುವಂತಹ ಸಂಗ್ರಹವನ್ನು ನೋಡ್ತಾ ಇದ್ದೇವೆ. ಪ್ರತಿಯೊಂದು ಇದನ್ನ ಎಷ್ಟು ಜೋಪಾನವಾಗಿ ಒಂದು ಇದನ್ನ ಸಂಗ್ರಹ ಮಾಡಿದ್ದಾರೆ ಅಂತಂದ್ರೆ ಅವರಿಗೆ ಯಾವುದೇ ಒಂದು ರೀತಿಯಲ್ಲಿ thanks ಹೇಳಿರು ಸಾಲದು. ಅವರೇ ನಮ್ಮ ಕೃಷ್ಣಮೂರ್ತಿ ಮಾಮನ ನೋಡ್ತಾ ಇದ್ದೇವೆ. ಈಗ ನಾವು ನೋಡ್ತಾ ಎಡಗಡೆಯಲ್ಲಿರುವಂತಹ ಅವರೇ ಒಂದು ಈ ರಂಗ ದಾಖಲೆಗಳನ್ನ ಸಂಗ್ರಹ ಮಾಡಿರುವಂತಹ ಕೃಷ್ಣಮೂರ್ತಿ ಮಾಮನವರು, ಪಕ್ಕದಲ್ಲಿರುವಂತವರು ಅಪೂರ್ವ ಸಾಹಿತಿಗಳಾಗಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಕನ್ನಡದ ಒಂದು ಬಾವುಟ ಹಾಗೂ ದೇಶ ಪ್ರೇಮವನ್ನು ಬಿಂಬಿಸುವಂತಹ ಒಂದು ಧ್ವಜವನ್ನು ನಾವು ಈ ಚಿತ್ರದಲ್ಲಿ ಕಾಣ್ತಿರೋದು. ಈ ಸಂದರ್ಭದಲ್ಲಿ ಅಜ್ಜಂಪುರ ಒಂದು ಸಾಹಿತಿಗಳಾದಂತಹ ಅಪೂರ್ವ ಅಜ್ಜಂಪುರ ಅಪೂರ್ವ ಅವರು ಬರೆದಂತಹ ಒಂದು ಪುಸ್ತಕವನ್ನ ತಮ್ಮ ಸ್ನೇಹಿತರು ಒಂದು ಹಣವನ್ನು ಕೊಟ್ಟು ಕೊಂಡುಕೊಂಡಿರುವ ಚಿತ್ರದಲ್ಲಿ ಕಾಣ್ತಿದೆ. ಈ ಒಂದು ರಂಗ ದಾಖಲೆಗಳನ್ನ ಶಾಸಕರಾದ GS Srinivas ವೀಕ್ಷಣೆ ಮಾಡುವ ಮೂಲಕವಾಗಿ ಆ ಒಂದು ಈ ರಂಗ ದಾಖಲಾತಿಗಳನ್ನು ಮಾಡಿರುವ ಕೃಷ್ಣಮೂರ್ತಿ ಅವರಿಗೆ ಒಂದು ಅಭಿನಂದನೆ ಸಲ್ಲಿಸಿದ್ದಾರೆ. ಅದೇ ರೀತಿಯಾಗಿ ಕಾರ್ಯಕ್ರಮದಲ್ಲಿ ಬರೆದಂತ ಶಾಲನ್ನು ಮತ್ತು ಪೇಟವನ್ನ ಗೌರವಪೂರ್ವಕವಾಗಿ ಈ ರಂಗ ಒಂದು ದಾಖಲಾತಿಗಳನ್ನ ಸಂಗ್ರಹಿಸಿದಂತಹ ಕೃಷ್ಣಮೂರ್ತಿ ಮಾವನವರಿಗೆ ಪೇಟವನ್ನು ಧರಿಸುವ ಮೂಲಕವಾಗಿ ಶಾಲನ್ನು ಹೊದಿಸಿ ಅವರಿಗೆ ಸನ್ಮಾನವನ್ನ ಮಾಡಿದ್ದಾರೆ. ಈ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ, ಮಾನ್ಯ ಶಾಸಕರಾದ GS Srinivas ಅವರು ರಂಗ ದಾಖಲೆಯನ್ನು ಸಂಗ್ರಹಿಸಿದಂತ ಕೃಷ್ಣಮೂರ್ತಿ ಮಾಮನವರಿಗೆ ಪೇಟ ಬಸಿ ಆ ಶಾಲನ್ನ ಹಾರವನ್ನು ಹಾಕುವ ಮೂಲಕವಾಗಿ ಗೌರವಪೂರ್ವಕವಾಗಿ ನಮಸ್ಕರಿಸಿ ಅವರಿಗೆ ವಂದನೆ ಸಲ್ಲಿಸುವ ಮೂಲಕವಾಗಿ ಅಭಿನಂದನೆ ಚಿತ್ರ ಕಾಣ್ತಿದೆ. ಈ ಚಿತ್ರದಲ್ಲಿ ನವೀನ್ ಅವರು, ಎಚ್ ಪುಟ್ಟಸ್ವಾಮಿ ಅವರು ಮುಂತಾದವರು ಈ ಚಿತ್ರದಲ್ಲಿ, ಚಂದ್ರಪ್ಪನವರು ಈ ಚಿತ್ರದಲ್ಲಿ ಕಾಣ್ತೇವೆ. ಅದೇ ರೀತಿಯಾಗಿ ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ಹಂತ ಒಂದೊಂದು ಗೋಷ್ಠಿ ನಡೆಯುವಂತ ಸಂದರ್ಭದಲ್ಲಿ, ಒಂದು ಕೃಷಿ ಗೋಷ್ಠಿ ನಡೆಯುವ ಸಂದರ್ಭದಲ್ಲಿ ರೈತಗೀತೆ ನಡೆದಿದ್ದಾರೆ. ಮಹಿಳಾ ಗೋಷ್ಠಿ ಸಂದರ್ಭದಲ್ಲಿ ಅಜ್ಜಂಪುರ ವಿದ್ಯಾ ಪಬ್ಲಿಕ್ ಶಾಲೆ ಮಕ್ಕಳಿಂದ ಕನ್ನಡಕ್ಕೆ ಸಂಬಂಧಪಟ್ಟಂತ ಒಂದು ಇದಕ್ಕೆ ಹೆಜ್ಜೆಯನ್ನು ಹಾಕಿರುವ ಚಿತ್ರದಲ್ಲಿ ಕಾಣ್ತೇವೆ.
ಒಂದು ಸಂಪೂರ್ಣವಾದ ಕಾರ್ಯಕ್ರಮದ ನಿರೂಪಣೆಯನ್ನ ಮೋಹನ್ ಕುಮಾರ್ ಅವರು ತುಂಬಾ ಅದ್ಭುತವಾಗಿ, ಯಶಸ್ವಿಯಾಗಿ, ನಿರ್ಗಳವಾಗಿ ಮಾಡಿದ್ದಾರೆ. ಅವರಿಗೆ ಕಮಿಟಿಯವರು ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಕಾರ್ಯಕ್ರಮಕ್ಕೆ ಕನ್ನಡ ಅಭಿಮಾನಿ ಆಸಕ್ತರು ಹಾಗೂ ಸಾಹಿತಿಗಳು ಹಾಗೂ ಸ್ಥಳೀಯರು, ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಉತ್ಸುಕರಾಗಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಸಂಪೂರ್ಣವಾಗಿ ಯಶಸ್ವಿ ಮಾಡಿದ್ದಾರೆ. ಈ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಈ ಕಾರ್ಯಕ್ರಮದ ಒಂದು ಅಧ್ಯಕ್ಷರ ಭಾಷಣ ಸಮಯದಲ್ಲಿ ಸಾಹಿತ್ಯಾಭಿಮಾನಿಗಳು ಹಾಗೆ ಕೃಷಿಕರು ಈ ಸಂದರ್ಭದಲ್ಲಿ ಭಾಗವಹಿಸುವುದರ ಮೂಲಕವಾಗಿ ಈ 5ನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಯಶಸ್ವಿ ಪೂರ್ಣಗೊಳಿಸಲು ಇವರು ಸಹ ಒಂದು ಸಾಕ್ಷೀಭೂತರಾಗಿದ್ದಾರೆ ಎಂದು ಹೇಳಬಹುದಾಗಿದೆ. ನೋಡಿದರೆ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ರೀತಿಯ ಒಂದು ಕಾಣ್ತೇವೆ. ಅದೇ ರೀತಿಯಾಗಿ ಅಜ್ಜಂಪುರ ಪ್ರಾತಸ್ಮರಣೀಯರನ್ನು ಕೇಳ್ತೀವಿ. ಅಜ್ಜಂಪುರ ಜಿ ಸೂರ್ಯರಾಗಿರ್ಬೋದು, ಡಾಕ್ಟರ್ ನಾಗರಾಜ್ ಅವರಿದ್ದು, ಜೋಗಿ ತಿಮ್ಮಯ್ಯನವರು, ಕೆ.ಆರ್. ರಂಗಪ್ಪನವರು, ರಂಗಯ್ಯ ಘನಶ್ಯಾಮ್ನವರು, ಹಾಗೆ ಅಜ್ಜಂಪುರ ಸುಬ್ರ ಅವರು, ಸ್ವಾಮಿ ಶಂಕರಾನಂದ ಸ್ವಾಮೀಜಿಗಳು, ಶೆಟ್ಟು ಸಿದ್ದಪ್ಪನವರು, ಹಾಗೆ ಕಲಾವಿದರಂತಹ ಕೃಷ್ಣಸ್ವಾಮಿಯವರು, ಹಾಗೆ ಸುಬ್ರ ಅವರು, ಸುಬ್ರಹ್ಮಣ್ಯ ಶ್ರೇಷ್ಠಿ ಅವರು, ಈ ಒಂದು ಒಟ್ಟಾರೆ ಅಜ್ಜಂಪುರದ ಪಾತ್ರ ಅಂದ್ರೆ ಎಚ್ ಪುಟ್ಸ ಅಂದ್ರೆ ಒಂದು ವೀರಯೋಧ ಪುಟ್ಟಸ್ವಾಮಿ. ಕನ್ನಡ ಸಾಹಿತ್ಯ ಸಮ್ಮೇಳನ ಅಂತಂದ್ರೆ ಜ್ಞಾನದ ಅಭಿವೃದ್ಧಿಯನ್ನ ಉಣಬಡಿಸುತ್ತದೆ. ಅದೇ ರೀತಿಯಾಗಿ ಜ್ಞಾನಾರ್ಜನೆಯನ್ನ, ಕನ್ನಡ ಪ್ರೇಮವನ್ನ, ಹಬ್ಬದ ಊಟವನ್ನ ಉಣಿಸುತ್ತೆ. ಅದೇ ರೀತಿಯಾಗಿ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಎಲ್ಲಾದ್ರೂ ಅಷ್ಟೇ ಅದ್ಭುತವಾದ ಒಂದು ಭೋಜನ ವ್ಯವಸ್ಥೆಯನ್ನ ನಾವು ನೋಡ್ತಾ ಇದ್ದೀವಿ. ಅಜ್ಜಂಪುರದಲ್ಲಿ ನಡೆದಂತಹ 5ನೇ ಕನ್ನಡದ ಸಾಹಿತ್ಯ ಸಮ್ಮೇಳನದ ಸಮಯದಲ್ಲಿ ಒಂದು ರೀತಿಯ ಉತ್ತಮವಾದಂತಹ ಆಹಾರವನ್ನ ಸೇವನೆ ಮಾಡ್ತಿರೋದು ನಾವು ಚಿತ್ರದಲ್ಲಿ ಕಂಡ್ರೆ, ಉತ್ತಮವಾದ ಭೋಜನ ವ್ಯವಸ್ಥೆಯನ್ನ ಮಾಡಿರೋದು ಕಾಣ್ತದೆ. ಇದರಲ್ಲಿ ಸ್ವಯಂ ಸೇವಕರಾಗಿ ಪ್ರಥಮ ದರ್ಜೆಯ ಕಾಲೇಜು ವಿದ್ಯಾರ್ಥಿಗಳು, ಸ್ಥಳೀಯರು ಹಾಗೂ ಶಿಕ್ಷಕರು ಸಹ ತಾವೇ ಸ್ವತಃ ಒಂದು ಭಾಗವಹಿಸುವ ಮೂಲಕವಾಗಿ, ಅಂದ್ರೆ ಬಂದಂತ ಕನ್ನಡಾಭಿಮಾನಿಗಳಿಗೆ ಉಣಬಡಿಸುವುದರ ಮೂಲಕವಾಗಿ ಆತ್ಮೀಯತೆಯನ್ನು ತೋರಿದ ಚಿತ್ರದಲ್ಲಿ ಕಾಣ್ತಾ ಇದೆ. ಒಟ್ಟಾರೆಯಾಗಿ ಈ ಒಂದು ಭೋಜನ ವ್ಯವಸ್ಥೆಯಲ್ಲಿ ಅಜ್ಜಂಪುರದ ಪ್ರಥಮ ದರ್ಜೆಯ ಕಾಲೇಜಿನ ವಿದ್ಯಾರ್ಥಿನಿಯರು ಸಹ ಭಾಗವಹಿಸಿದ್ದು ವಿಶೇಷ ರೀತಿಯಲ್ಲಿ ಕಂಡು ಬಂದಿತು ಅಂತ ಹೇಳಬಹುದಾಗಿದೆ.